ನಾಲ್ಕು ಸಾಂಗ್ ಇದೆ ಬೇಸಿಕಲಿ. ಅದರಲ್ಲಿ ಪ್ರಮೋದ್ ಮರವಂತೆ ಸರ್ ಅವರು ಎರಡು ಸಾಂಗ್ ಬರೆದುಕೊಟ್ಟಿದ್ದಾರೆ, ಅದ್ಭುತವಾಗಿದೆ. ಒಂದು ಪ್ಯೂರ್ ಡ್ಯೂಯೆಟ್ ಸಾಂಗ್ ಇದೆ, ಇನ್ನೊಂದು ಒಂದು ಮಗುದು ಮತ್ತೆ ಒಂದು ಆ, ಅಪ್ಪಂದು ಒಂದು ರಿಲೇಶನ್ಶಿಪ್ ಸಾಂಗ್ ಇದೆ. ಅದು I am sure ಅದೊಂದು ತುಂಬಾ ಚೆನ್ನಾಗಿ ಹಿಟ್ ಆಗುತ್ತೆ. ಆಫ್ ಕೋರ್ಸ್ ಸಾಂಗ್ ರಿಲೀಸಸ್ ಎಲ್ಲ ಮುಂದಿನ ದಿನಗಳಲ್ಲಿ ನಾವು ಪ್ರಮೋಷನ್ ಆಕ್ಟಿವಿಟೀಸ್ ಅಲ್ಲಿ ಮಾಡ್ಕೊಂಡು ಹೋಗ್ತೀವಿ. ಈಗ ಇದಕ್ಕೆ ಮ್ಯೂಸಿಕ್ ಮಾಡಿರೋದು ಅಶ್ವಿನ್ ಹೇಮಂತ್ ಅಂತ, ಅವರು ತಮಿಳ್ ಇಂಡಸ್ಟ್ರಿ ಇರೋದವರು, ಅವರು ಮಾಡಿದ್ದಾರೆ. ಕಾರಣಾಂತರಗಳಿಂದ ಅವ್ರು ಬರ್ಲಿಕ್ಕೆ ಆಗ್ಲಿಲ್ಲ. ಅಂಡ್ ಈ ಸಿನಿಮಾಕ್ಕೆ ಎಡಿಟರ್ ಆಗಿ ಆ, ಆ, ನವೀನ್ ತೇಜ್ ಅಂತ ಮಾಡಿದ್ದಾರೆ, ಮತ್ತೆ ರಘುನಾಥ್ ಅಂತ. ಹೀರೋಯಿನ್ ಆಕ್ಚುಲಿ ಇವತ್ತು ಮಿಸ್ಸಿಂಗ್ ಇದ್ದಾರೆ, because ಅವರು ಚೆನ್ನೈ ಶೂಟಿಂಗ್ ಅಲ್ಲಿ ಅವರಿದ್ದಾರೆ. ಕಾವ್ಯ ಶೆಟ್ಟಿ ಇದಕ್ಕೆ ಆ, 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 ಇಷ್ಟಕಾಮ್ಯ ಮಾಡಿದಾರಲ್ಲ, ಅದೇ ಕಾವ್ಯ ಶೆಟ್ಟಿ ಅವರು ಈ ಸಿನಿಮಾಕ್ಕೆ ಹೀರೋಯಿನ್ ಆಗಿ ಮಾಡಿದ್ದಾರೆ. ಸಿನಿಮಾ ಶೂಟಿಂಗು ನಾವೊಂದು ಮುಕ್ಕಾಲ್ ಹಂತ ಗೋವಾದಲ್ಲಿ ಮಾಡಿದ್ವಿ, ಸ್ವಲ್ಪ ಬೆಂಗಳೂರಲ್ಲೂ ಶೂಟ್ ಆಗಿದೆ ಇದು. ಸೊ ನಿಮ್ಗೆ ಗ್ಲಾಮರ್ ಜೊತೆಗೆ ಬ್ಯೂಟಿಫುಲ್ ಸೀನಿಕ್ ಜೊತೆಗೆ ಒಳ್ಳೆ ಕಂಟೆಂಟ್ ಕೂಡ ಇದೆ, with fun filled rom com genre ಅಂತ ಹೇಳ್ಬೋದು ಇದು.
ಹೀರೋಯಿನ್ಗೆ ಏನು ಕೆಲಸ ಇರುತ್ತೆ? ಎಲ್ಲ ಹೀರೋಗೆ ಕೊಡ್ತಾರೆ.
<laughs> ಇಲ್ಲ, ಅವ್ರಿದ್ದ ಅವ್ರಿದ್ದಾಗ್ಲೇನೆ ಅದು ಆಕ್ಚುಲಿ ಡೆಲಿವರಿ ಮಾಡಕ್ ಸಾಧ್ಯ ಆಗಿತ್ತು ನನಗೆ. <laughs> ಹೇಗೆ ಅಂತ ನೀವು ಸಿನಿಮಾ ನೋಡ್ಬಿಟ್ಟು ಹೇಳ್ಬೇಕು ಆಕ್ಚುಲಿ. ಅಂಡ್ ಬೇರೆ ಆ, ಪಾತ್ರಗಳೆಲ್ಲ ಸುಮಾರು ಜನ ಇದ್ದಾರೆ ಈ ಸಿನಿಮಾದಲ್ಲಿ. ಕ್ಯಾಮ್ರಾಮನ್ ಬಂದು ಆಂಡಿ ಅಂತ, ಊರ್ವಿ ಸಿನಿಮಾ ಅವ್ರು ಮಾಡಿದ್ದಾರೆ. ಅವರು ಇವತ್ತು ಸ್ವಲ್ಪ ಶೂಟಿಂಗ್ ಅಲ್ಲಿ ಬಿಸಿ ಇರೋದ್ರಿಂದ ಬರ್ಲಿಕ್ಕೆ ಆಗ್ಲಿಲ್ಲ ಅವರು. ಆಂಡಿ ಆಂಧ್ರ ಆನಂದ್ ಸುಂದರೇಶ್ ಅಂತ ಅವರ ಹೆಸರು, ಅವರು ಮಾಡಿದ್ದಾರೆ. ಸೊ ಎಲ್ಲ ಒಂದು ತಂಡವಾಗಿ ಯೋಚನೆ ಮಾಡಿ ಇದು ಆಕ್ಚುಲಿ ಗೋವಾದಲ್ಲಿ ಸುಮಾರು ಶೂಟ್ ಮಾಡಿದ್ದೇನೆ. ನಾವು ಸ್ವಲ್ಪ ಆ, ಏನು ಆ ಬ್ಯೂಟಿ ತೋರಿಸ್ಕೊಂಡು, ಅಂಡ್ ಈ ಅರ್ಜುನನ character is a master chef ಅವನು ಈ ಕ್ಯಾರೆಕ್ಟರ್. ಸೊ ಈ ಕ್ಯಾರೆಕ್ಟರ್ ಅಲ್ಲಿ ಮಾಸ್ಟರ್ ಶೆಫ್ ಆಗಿ ಅವನು ಹೇಗೆ ಹೆಣ್ಣು ಹೇಗೆ ಹುಡುಗಿ ಅಂತ ಅಲ್ಲ, ಇದು ಹೇಗೆ ಪ್ರೆಗ್ನೆಂಟ್ ಆದ ಅನ್ನೋದು ಒಂದು ಕಾನ್ಸೆಪ್ಟ್ ಇದೆ ಇದು.
Problems pregnant.
ಆ problems made him pregnant and pregnant became a problem, <laughs> ಹಂಗಾಯ್ತು. ಹರೀಶ್ ಅವ್ರು ಕೊಡ್ತಾರೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಹರೀಶ್ ಅಂತ ಹೇಳಿ. ನಾವಿಲ್ಲೇ ಒಂದು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರೋ ನೆಲಮಂಗಲ ನಮ್ಮದು ಪ್ರಾಪರು. ಇದು ನಮ್ಮದು ಮೊದಲನೇ ಸಿನಿಮಾ. ಅವ್ಯಕ್ತ ಸಿನಿಮಾಸಿಂದ ನಿಮಗೊಂದು ಸಿಹಿ ಸುದ್ದಿ, ಕನ್ನಡ ಸಿನಿಮಾ ಪ್ರೇಕ್ಷಕರಿಗೆ ಒಂದು ಸಿಹಿ ಸುದ್ದಿಯಾಗಿ ಮೊದಲನೇ ಸಿಹಿ ಕೊಡೋಣ ಅಂತೇಳಿ ನಿಮಗೊಂದು ಸಿಹಿ ಸುದ್ದಿ ಕೊಡ್ತಾ ಇದ್ದೀವಿ.
ತಾವೇನು ಬಿಸ್ನೆಸ್ ಮಾಡ್ತೀರಾ ಸರ್?
ಸರ್, ನಾನು ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿದ್ದೀನಿ ನಾನು.
ಸಿನಿಮಾ ಮಾಡೋ ಉದ್ದೇಶ ಸರ್?
ಸರ್, ನಾವು ಅಪ್ಪಟ ಕನ್ನಡ ಅಭಿಮಾನಿ, ಅದರಲ್ಲೂ ನಾವು Appu ಸರ್ ಅವರ ದೊಡ್ಡ ಅಭಿಮಾನಿ. ಸುಮಾರು ಒಂದು ಹನ್ನೆರಡು ವರ್ಷ ಇರ್ಬೇಕಾದ್ರಿಂದನೂ ನಾನು ಸಿನಿಮಾ ನೋಡ್ಕೊಂಡು ಬರ್ತಾ ಇರೋ ನಾನು.
ಸಿನಿಮಾ ನೋಡಿ ಆ್ಯಕ್ಟ್ ಮಾಡುವ ಉದ್ದೇಶ ಇಲ್ಲ.
ಸಿನಿಮಾ ಪ್ಯಾಷನ್ ಇಲ್ಲ, ಆಕ್ಟಿಂಗ್ ಇಲ್ಲ, ನೋಡ್ತಾ ಇರೋಂಥ ಉದ್ದೇಶ ಅಷ್ಟೇ. ಹ್ಞೂ
ಈ ಸಿನಿಮಾ ಕಾನ್ಸೆಪ್ಟ್ ಹೇಳಿದಾಗ ಹೇಗೆ ಅನಿಸುತ್ತೆ ಸರ್ ನಿಮಗೆ?
ಈ ಸಿನಿಮಾ ಕಾನ್ಸೆಪ್ಟ್ ಹೇಳಿದ ತಕ್ಷಣ ಇದು ವರ್ಕ್ ಆಗತ್ತಾ ಅಂತ ಫಸ್ಟ್ ಬಂದಿದ್ದ ಕ್ವಶನ್ ನನಗೆ. ಮೇಲ್ ಪ್ರೆಗ್ನೆಂಟ್ ಆಗ್ತಾರೆ ಅಂದ ತಕ್ಷಣ ಇದು ವರ್ಕ್ ಆಗತ್ತಾ, ಅದು ಜನಗಳಿಗೆ ನಾವು ಯಾವ ತರ ರೀಚ್ ಮಾಡೋಕ್ಕಾಗತ್ತೆ. ಇವತ್ತು ಹೋಗ್ತಾರ ಜನ ಬೇರೆ, ಇವತ್ತೆಲ್ಲಾನು ದೊಡ್ಡ ದೊಡ್ಡ ಸಿನಿಮಾ ಹೋಗ್ತಾ ಇರ್ಬೇಕಾದ್ರೆ ಇದು ಯಾವ ತರ ವರ್ಕ್ ಆಗತ್ತೆ ಅನ್ನೋ ಒಂದು ಕ್ವಶನ್ ಬಂತು. ಬಟ್ ಕಂಪ್ಲೀಟ್ ಸ್ಟೋರಿ ಕೇಳಿದ ಮೇಲೆ, ಆಮೇಲೆ ಸ್ಕ್ರೀನ್ ಪ್ಲೇ ನೋಡಿದ ಮೇಲೆ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ಇದು ಜನಗಳಿಗೂ ರೀಚ್ ಆಗುತ್ತೆ. ಬಟ್ ಕೊನೆ ಹಂತದ ಕೊನೆ ನಿಮಿಷದವರೆಗೂ ಕೂರ್ಬೇಕು. ಐದು ನಿಮಿಷ ಮುಂಚೆ ನೀವು ಥಿಯೇಟ್ರಿಂದ ಆಚೆ ಬಂದ್ರು ನಿಮ್ಗೆ ಗೊತ್ತಾಗಲ್ಲ. ಕೊನೆ ಹಂತದವರೆಗೂ ಕೂರ್ಬೇಕು ನೀವು.
ಕ್ಲೈಮೇಟ್ ನೋಡಿದ್ರೆ ನೀವು ನೋಡಿದ್ದೀರಾ?
ಹಾ ನೋಡಿ ಸರ್,
ನಿಮ್ಗೆ ಹ್ಯಾಪಿ ಆಗಿದ್ದೀರಾ?
ಹಂಡ್ರೆಡ್ ಪರ್ಸೆಂಟ್ ನಾನು ಮತ್ತೆ ಕರ್ನಾಟಕದ ಜನತೆ ಎಲ್ಲರೂ ಹ್ಯಾಪಿ ಆಗಿರ್ತಾರೆ.
ಈಗ ಮಗು ಯಾವ ತಿಂಗಳಲ್ಲಿದೆ?
ಈಗ ಇನ್ನೇನು ಡೆಲಿವರಿಗೆ ಬರ್ಬೇಕು ಸರ್, ಮಹಾಶಿವರಾತ್ರಿ ಡೆಲಿವರಿ ಮಾಡ್ತೀವಿ.
ಒಳ್ಳೇದಿರೋ.
Yes, thank you.
ಎಲ್ಲರಿಗೂ ನಮಸ್ಕಾರ. ನಿಮಗೊಂದು ಸಿಹಿ ಸುದ್ದಿ ಕಾನ್ಸೆಪ್ಟ್ ಕೇಳಿದಾಗ್ಲೇ ಹೇಗೆ ಒಂದು ಕುತೂಹಲ ಹುಟ್ಟುತ್ತೋ ಪ್ರತಿಯೊಬ್ಬರಿಗೂ, ನನಗೂ ಸಹ ಹಾಗೆ ಕುತೂಹಲ ಹುಟ್ಟಿತು. ಅಂಡ್ ಇನ್ನೊಂದೇನಂದ್ರೆ, ಒಂದು ಹೆಣ್ಣಿನ ಪುನರ್ಜನ್ಮ ಆಗೋದು ತಾಯಿ ಆದ ನಂತರ. A parent is born when a child is born ಅಂತ ಹೇಳ್ತಾರೆ. ಅದೇ ತರ ಒಬ್ಬ ಗಂಡಸು ಅವನಿಗೆ ತಾಯ್ತನದ ಒಂದು ಅನುಭವ ಆಗೋದು ಹೇಗೆ, ಯಾಕಾಗತ್ತೆ, ಯಾವ ರೀತಿ ಆಗತ್ತೆ, ಇದೇ ತರದ ಒಂದು ಕುತೂಹಲವಾಗಿ ಇಡೀ ಸ್ಟೋರಿ ಮುಂದುವರಿಯತ್ತೆ. ಅಂಡ್ ಇದರಲ್ಲಿ ನನ್ನದು ಕೂಡ ಒಂದು ಪ್ರಮುಖ ಪಾತ್ರ ಇದೆ ಅಂತಾನೆ ಹೇಳ್ಬಹುದು. ಅಂಡ್ ಅಲ್ಲಿ ಅಲ್ಲಿ ಬಂದು ಹೋಗುವಂತ ಪಾತ್ರ, but important role. And at the same time ಇವರ ಲೈಫ್ ಸ್ಟೈಲ್, ಅರ್ಜುನ್ ಅನ್ನುವಂತಹ ಲೈಫ್ ಸ್ಟೈಲ್ ಹೇಗಿರುತ್ತೆ ಅಂದ್ರೆ, ಮಾಸ್ಟರ್ ಶೆಫ್ ಆಗಿರೋದ್ರಿಂದ ಅವರ ಪ್ರೊಫೆಷನ್ ಹೇಗಿರುತ್ತೋ ಅದೇ ರೀತಿ ಅವರು ತಮ್ಮ ಲೈಫ್ ಕೂಡ ಲೀಡ್ ಮಾಡ್ತಾ ಇರ್ತಾರೆ. ಅದ್ ಹೇಗ್ ಕನೆಕ್ಟ್ ಆಗತ್ತೆ ಕೊನೆಗೆ, ಅದ್ ಯಾವ ತರ ಒಂದು ತಿರುವು ತಗೊಳುತ್ತೆ, ಈ ಎಲ್ಲದ್ರ ಮೇಲೆ ಕ್ಲೈಮ್ಯಾಕ್ಸ್ ಅಲ್ಲಿ ನಮ್ಗೆ ಒಂದು ಉತ್ತರ ಸಿಗತ್ತೆ. ಒಟ್ಟಾರೆ ಹೇಳ್ಬೇಕಂದ್ರೆ ಒಂದು ಸುಂದರವಾದ ಅನುಭವ, ಸಿಹಿಯಾದ ಅನುಭವ ಅಂತ ಹೇಳ್ಬೋದು. ನಿಮ್ಗೂ ಸಹ ಖಂಡಿತವಾಗಿ ಇದು ಒಂದು ಸಿಹಿ ಅನುಭವನ ಕೊಡುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ನಿಮ್ಮ ಪಾತ್ರ ಏನು ಅಂತಾನೆ ಗೊತ್ತಿಲ್ಲ.
ನಾನು ಶೀಲಾ ಆಂಟಿ ಅಂತ ಒಂದು ಪಾತ್ರ ಮಾಡ್ತಾ ಇದ್ದೀನಿ. ಇವ್ರ ಪಕ್ಕದ ಮನೆ ಆಂಟಿ, ನಾನು ಪ್ರೊಟಾಗನಿಸ್ಟ್ ಅವರ ಪಕ್ಕದ ಮನೆ.
ನಾನು ಡಾಕ್ಟರ್ ಅನ್ಕೊಂಡು
ಡಾಕ್ಟರ್ ಅಲ್ಲಿ ಕೂತಿದ್ದಾರೆ, ಡಾಕ್ಟರ್ ಅಲ್ಲಿದ್ದಾರೆ, gynaecologist.
ನೀವು ಇದನ್ನು ಒಪ್ಕೊಳ್ಳೋದಕ್ಕೆ ಅಂತ ಸ್ಟ್ರಾಂಗ್ ರೀಸನ್ ಏನು?
Strong reason first concept, ಇನ್ನೊಂದು ನಾನು ಇದುವರೆಗೂ ಮಾಡ್ಕೊಂಡು ಬಂದಿರುವಂತಹ ಪಾತ್ರಗಳಿಗಿಂತ ವಿಭಿನ್ನವಾಗಿದೆ. ಹಾಗಾಗಿ ನನ್ನ ತುಂಬಾ ಇದು ಸೆಳೀತು ಈ ಪಾತ್ರ ಅಂತ ಹೇಳ್ಬೋದು.
ಪಕ್ಕದ ಮನೆ close friend.
Yes, close friend, almost ಪ್ರತಿಯೊಂದು ವಿಷಯನೂ ಗೊತ್ತಿರುತ್ತೆ, ನೀವು ಅನ್ಕೊಳ್ಳೋ ತರ ಅಲ್ಲ, ಬಟ್
ಸಹಕಾರ ತುಂಬಾ ಇರುತ್ತೆ.
ಆಫ್ಕೋರ್ಸ್ ಹೆಲ್ಪ್ ಮಾಡ್ತೀನಿ ಇವ್ರಿಗೆ, ಇವ್ರ ಫ್ರೆಂಡಿಗೆ, ಎಲ್ಲ ಪ್ರತಿಯೊಂದು ಘಟ್ಟದಲ್ಲಿಯೂ ಇವ್ರನ್ನ ಹೇಗೆ ಈ ಸಂದಿಗ್ಧ ಪರಿಸ್ಥಿತಿಯಿಂದ ಆಚೆ ತರಬೇಕು, ಆ ಯಾವ ರೀತಿ ಮಗುನ ನೋಡ್ಕೊಳ್ಳೋದ್ರಲ್ಲಿ ಸಹಾಯ ಮಾಡ್ಬೇಕು ಅನ್ನೋ ತರ ಒಂದು ಹೆಲ್ಪಿಂಗ್ ಕ್ಯಾರೆಕ್ಟರ್
ಸಿನಿಮಾ ನೋಡಿದ್ಮೇಲೆ ಪಕ್ಕದ ಮನೆ ಆಂಟಿ ಆಕ್ಸೆಪ್ಟ್ ಆಗುತ್ತೆ, ಇದಾಗುತ್ತೆ, ಕನೆಕ್ಟ್ ಆಗುತ್ತಾ ಅಂತ.
ಆಗತ್ತೆ ಸರ್.
ನೀವೇನು ಅಡ್ವೈಸ್ ಕೊಡೋದು ಅವ್ರಿಗೆ?
ಅಡ್ವೈಸ್ ನಾನ್ ಕೊಡಲ್ಲ, ಅವ್ರು ಮಾಡ್ಕೊಂಡ್ ಬಂದಿರ್ತಾರೆ, ಆಮೇಲೆ ಯಾವ ರೀತಿ ಕರೆಕ್ಟ್ ಆಗಿ ಕರೆಕ್ಟ್ ದಾರಿಲಿ ಹೋಗ್ಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ ನಾನು.
ಯಾಕಂದ್ರೆ ಪಕ್ಕದ ಮನೇಲಿ ಇರೋರೇ ಆ ಥರ ಅಡ್ವೈಸ್ಗಳು ಕೊಡೋದು.
ಇಲ್ಲ ಇಲ್ಲ, ಇದು ಸ್ವಲ್ಪ ಬೇರೆ ತರ ಪಕ್ಕದ ಮನೆ ಆಂಟಿ ಅಂತ ಹೇಳ್ಬೋದು. This is Sheela aunty. ಇವ್ರು ಮಾಡ್ಕೊಂಡ್ ಬಂದಿರೋ ತಪ್ಪನ್ನ ಯಾವ ತರ ಸರಿಯಾದ ದಾರಿಲಿ ಹೋಗ್ಬೇಕು ಅನ್ನೋದನ್ನ ಆ, ತಿಳಿಸ್ಕೊಡ್ತೀನಿ. Thank you.
ಇವರು one among again important character ಮಾಡಿದ್ದಾರೆ. ಆಕ್ಚುಲಿ ಇವರು ಗೈನಕಾಲಜಿಸ್ಟ್. ಫಸ್ಟ್ ಟೈಮ್ ಒಂದು ಮೇಲ್ ಗೈನಕಾಲಜಿಸ್ಟ್ ಹತ್ರ ಹೋದ್ರೆ ಹೇಗಿರುತ್ತೆ ಅನ್ನೋ ಅನುಭವ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪದ್ಮಿನಿ ನರಸಿಂಹನ್. ಆಕ್ಚುಲಿ ನಾನು ಏನ್ ಹೇಳ್ಬೇಕು ಅಂತಿದ್ನೋ ಹರಿಣಿ, ರಘು ಅವರೇ ಎಲ್ಲ ಹೇಳ್ಬಿಟ್ಟಿದ್ದಾರೆ. I am a small part of this movie, but ನನಗೆ ತುಂಬಾ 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 ಖುಷಿ ಆಯ್ತು ಈ ಮೂವಿನಲ್ಲಿ ಆಕ್ಟ್ ಮಾಡಕ್ಕೆ. ಯಾಕಂದ್ರೆ ತುಂಬಾ ಒಳ್ಳೆ ಕಾನ್ಸೆಪ್ಟ್. ಅಂಡ್ ಏನಂದ್ರೆ ಈ ಮೂವಿ ನೋಡಿದಾಗ ತುಂಬಾ ಇಮೋಷನ್ಸ್ ಇದೆ, ಎಲ್ಲಾ ತರದ ಇಮೋಷನ್ಸ್ ಇದೆ, ಹಾಡುಗಳು ತುಂಬಾ ಚೆನ್ನಾಗಿದೆ. ಅಂಡ್ ಏನಂದ್ರೆ ಒಂದು ಬೀಯಿಂಗ್ ಅ ಮ್ಯಾನ್, ಒಂದ್ ಗಂಡಸ್ರಿಗೂ ಯೋಚನೆ ಬರತ್ತೆ, okay, what a lady goes through, what is her process, what is the journey. So it's a beautiful feeling. And ಎಲ್ಲರೂ ಒಂದು ಸೋಷಿಯಲ್ ಮೆಸೇಜ್, ಒಂದು ಲೆಸನ್ ಕಲ್ತ್ಕೊಂಡು ಥಿಯೇಟರ್ಸ್ ಇಂದ ವಾಕ್ಔಟ್ ಮಾಡ್ತಾರೆ ಅಂತ ನಾನು ನಂಬ್ತೀನಿ.
ನೀವು ಈ ಪಾತ್ರನ ಹೇಗೆ ಒಪ್ಕೊಂಡ್ರಿ? ಒಪ್ಕೊಳ್ಳೋಕೆ ಕಾರಣ ಏನು?
ಅಂದ್ರೆ ನನಗೆ ನಿಮಗೊಂದು ಸಿಹಿ ಸುದ್ದಿ ಅಂದಾಗ ನನಗೆ ಕಾನ್ಸೆಪ್ಟ್ ಹೇಳ್ದಾಗ್ಲೇ ನನಗೆ okay, I have to do this. ಅಂದ್ರೆ ಸ್ಕ್ರೀನ್ ಪ್ರೆಸೆನ್ಸ್ ಜಾಸ್ತಿ ಇದ್ರೂನು ಕಮ್ಮಿ ಇದ್ರೂ ಪರವಾಗಿಲ್ಲ, but being a part of it, ಅಂದ್ರೆ ಎಲ್ಲಾರು ಟ್ರಾವೆಲ್ ಮಾಡಿ a part of a revolution, a part of creating awareness, ಅದನ್ನ ಮಾಡಬೇಕು ಅಂತ ನಂಗೆ ಆಸೆ ಆಯ್ತು.
ನೀವು ಗೈನಕಾಲಜಿಸ್ಟ್ ಆಗಿದ್ದು ಈ ಗಂಡು ಮಗು ಗಂಡ್ಸ್ ಬಂದಾಗ ಅದ್ರ ರಿಯಾಕ್ಷನ್ ಹೇಗಿತ್ತು ನಿಮ್ಗೆ? ಅದೇ ಗಂಡು ಗಂಡು ಪಾತ್ರ
Excuse me, <laughs> that was my reaction.
ಅಲ್ಲ ಅಲ್ಲ ಅಲ್ಲ, ಅದು ಅದೇ
ಅದೇ ಅದೇ ರಿಯಾಕ್ಷನ್.
ಅದೇ ರಿಯಾಕ್ಷನ್.
ನೀವು ಎಷ್ಟೊತ್ತರೆಗೂ ಸಮಯ ತಗೊಂಡ್ರಿ ಅಂತ ಈ ವಿಚಾರ ನಿಮ್ಮ ಹತ್ರ ಬಂದಾಗ, ಈ ಪಾತ್ರ ಈಗ ಮಾಡುತ್ತೆ ಅಂದಾಗ ನಿಮ್ಗೆ ಏನು ಅನ್ನಿಸ್ತು?
ಹಾ ಹಾ ತುಂಬಾ ಖುಷಿ ಆಯ್ತು ಈ ಪಾತ್ರ ಬಂದಾಗ ಅಲ್ವಾ. ಅಂದ್ರೆ ಅದೇ ಇದು ಒಂದು ಏನಪ್ಪಾ ಮಾಡ್ಬೇಕು.
ಎಕ್ಸ್ಕ್ಯೂಸ್ ಮೀ ಅಲ್ಲ, ಅದು ಎಷ್ಟು ಸಮಯ ತಗೊಂಡ್ರಿ ಅಂತ ಹಂಗಂದಾಗ ಯೋಚನೆ ಬರುತ್ತಲ್ಲ ಮನ್ಸಲ್ಲಿ, ಯಾವ್ದು ಈ ತರ ಸಬ್ಜೆಕ್ಟ್ ಬಂದಿದೆಯಲ್ಲ ಅಂತ.
ಹಾ, ಅದು I think
ಒಂದು ವಾರ ಹದಿನೈದು ದಿನದಲ್ಲಿ.
ಅದನ್ನ ನಾನು ಹೇಳ್ಬಿಟ್ರೆ ಆಮೇಲೆ ಗೊತ್ತಾಗಲ್ಲ ಅಲ್ವಾ? ಸೊ ಸ್ವಲ್ಪ ಸಸ್ಪೆನ್ಸ್ ಇರ್ಲಿ. Thank you.
ಅದ್ಭುತವಾಗಿ ಆ, ಆ, ನಮ್ಮ ಫಸ್ಟ್ ಸಿನಿಮಾಕ್ಕೆ ಪ್ರಮೋದ್ ಮರವಂತೆ ಅವರು, ಅವ್ರ ಬಗ್ಗೆ ಹೇಳೋದೇ ಬೇಡ. ಕಾಂತಾರ ಇಂದ ಇಲ್ಲಿವರೆಗೂ ಅವ್ರ ಜರ್ನಿ is like super ಆಗಿ ಹೋಗ್ತಾ ಇದೆ. All the best sir. And ನಮ್ಮಂತ ಆ, ಏನು ನ್ಯೂ ಫಿಲ್ಮ್ ಮೇಕರ್ಸ್ಗೆ, ಇಂಡಿಪೆಂಡೆಂಟ್ ಫಿಲ್ಮ್ ಮೇಕರ್ಸ್ ಅವರಿಗೆ ಪ್ರಮೋದ್ ಮರವಂತೆ ಅಂತ ದೊಡ್ಡ ಲಿರಿಸಿಸ್ಟ್ ಇವತ್ತು ಅವರು ನಮ್ಮ ಈ ತರ ಕತೆಗೆ ಸ್ಪಂದಿಸ್ಬಿಟ್ಟು ಈ ತರ ಎಮೋಷನ್ಸ್ ಬೇಕು ಅಂತ ಕುತ್ಕೊಂಡು ನಾವು ಡಿಸ್ಕಷನ್ ಮಾಡ್ದಾಗ್ಲೇನೆ ಅವರು ಇದು ಒಪ್ಕೊಂಡು ಅವ್ರು ಹೇಗ್ ಬರೆದ್ರು ಅನ್ನೋದು ನೀವು ಅವ್ರ ಹತ್ರನೇ ಕೇಳಿ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಸಿನಿಮಾ ಬಗ್ಗೆ ಮಾತಾಡ್ಬಿಡ್ತೀನಿ.
ಎಲ್ಲ ಜನರ ಹಾಡು ಬರೀತೀರ, ಎಲ್ಲ ಎಲ್ಲ ಜನರ ಹಾಡು ಬರೀತೀರ.
ನಿಮಗೊಂದು ಸಿಹಿ ಸುದ್ದಿ. ಸೊ ಸಿಹಿ ಮತ್ತೆ ಸಿಹಿ ಸುದ್ದಿ ತುಂಬಾ ವ್ಯತ್ಯಾಸ ಇದೆ. ಸಿಹಿ ಜಾಸ್ತಿ ಆದ್ರೆ ಶುಗರ್ ಬರುತ್ತೆ, ಸಿಹಿ ಸುದ್ದಿಗಳು ಜಾಸ್ತಿ ಆದ್ರೆ ಮನಸ್ಸಿಗೆ ನೆಮ್ಮದಿ, ಆ, ಒಂದು ರಿಲೀಫ್ ಕೊಟ್ಟು ಆ ಶುಗರ್ ಬಿ ಪಿ ಎಲ್ಲ ಸ್ವಲ್ಪ ಇದು ಮಾಡುತ್ತೆ. ಹಾಗಾಗಿ ಸಿಹಿ ಸುದ್ದಿಗಳು ಎಷ್ಟೇ ಇದ್ರೂ ಬೇಕು ನಮ್ಗೆ. ಆ ಸೊ ಈ ಸಿನಿಮಾ ತೆರೆಗೆ ಬರೋದಕ್ಕೆ ಸಿದ್ಧ ಆಗಿರೋದು ಒಂದು ದೊಡ್ಡ ಸಿಹಿ ಸುದ್ದಿ. ಸೊ ಇನ್ನು ಹಾಡುಗಳು ಬಿಡುಗಡೆ ಆಗುತ್ತೆ, ಅದು ದೊಡ್ಡ ಸಿಹಿ ಸುದ್ದಿ. ಸಿನಿಮಾ ಬಿಡುಗಡೆಯಾಗಿ ಆಡಿಯನ್ಸ್ಗೆ ರೀಚ್ ಆಗ್ಲಿ, ಅವರು ರಿಯಾಕ್ಷನ್ ಮೂಲಕ ಮತ್ತೆ ನಮ್ಗೆ ಸಿಹಿ ಸುದ್ದಿ ಬರೋ ತರ ಆಗ್ಲಿ ಅಂತ ಹಾರೈಸ್ತೀನಿ. ರಘು ಭಟ್ ಅವ್ರ ಬಗ್ಗೆ ಹೇಳೋದಾದ್ರೆ, ಸಾಮಾನ್ಯವಾಗಿ ಬರಹಗಾರರು ಬೇರೆ ಇರ್ತಾರೆ, ನಟರು ಬೇರೆ ಇರ್ತಾರೆ, ನಿರ್ದೇಶಕರು ಬೇರೆ ಇರ್ತಾರೆ. ಬಟ್ ಎಲ್ಲವನ್ನೂ ತನ್ನ ಹೆಗಲ ಮೇಲೆ ಹಾಕೊಂಡಿರೋದಷ್ಟೇ ಅಲ್ಲ, ಅದೆಲ್ಲದನ್ನು ಹ್ಯಾಂಡಲ್ ಮಾಡುವಂತ ಒಂದು ಶಕ್ತಿ ಮತ್ತೆ ಒಂದು ಚೈತನ್ಯ ಇರ್ಬೋದು, ಹಾಗೆ ಆ ಸೆನ್ಸಿಬಿಲಿಟಿ ಇದೆ ಅವ್ರಿಗೆ. ಸುಮ್ನೆ ಎಲ್ಲದನ್ನೂ ನಾನು ಮಾಡ್ತೀನಿ ಅಂತ ಹೊರಟವರಲ್ಲ. ಯಾಕಂದ್ರೆ ಅವ್ರು ಅವ್ರು ಮಾತಾಡೋ ಒಂದು ಕಾನ್ಫಿಡೆನ್ಸ್ ಎಲ್ಲ ಗೊತ್ತಾಗಿರುತ್ತೆ ನಿಮ್ಗೆ, ಅವ್ರ ಬರವಣಿಗೆಯಲ್ಲಿ ಎಷ್ಟು ಶಕ್ತಿ ಇದೆ ಅಂತ. ಅವ್ರು ಎರಡು ಸಿನಿಮಾಗಳಿಗೆ ವರ್ಕ್ ಮಾಡಿದ್ರಿಂದ ನನ್ಗೆ ಅವ್ರ ಕಥೆಯ ಆಯ್ಕೆ ಇದೆ, ಆ ಕಥೆಗಳ ರುಚಿ ಇದೆಯಲ್ಲ ತುಂಬಾ ವಿಭಿನ್ನವಾಗಿರುತ್ತೆ. ಮತ್ತೆ ಕೇವಲ ಕಥೆ ಅಷ್ಟೇ ಅಲ್ಲ, ಚಿತ್ರಕಥೆಯಲ್ಲೂ ಕೂಡ ಆ ಒಂದು ಆ, ಅವರ ಒಂದು ನೈಪುಣ್ಯತೆ ಕಾಣುತ್ತೆ ನನಗೆ ಯಾವಾಗ್ಲೂ. ಆ, ಒಬ್ಬ ಬರಹಗಾರನಿಗೆ, ಒಬ್ಬ ಪೋಯೆಟ್ಗೆ ಬರೆಯೋದು ತುಂಬಾ ಸುಲಭ ಅಂತ ಭಾವಿಸ್ತೀನಿ ನಾನು. ಯಾಕಂದ್ರೆ ನಾವು ಏನ್ ಬರಿತೀವಿ ಸಾಲಗಳನ್ನ, ಅದನ್ನ ಬೇಗ ಅವರು ಗ್ರಹಿಸ್ಕೊಳ್ತಾರೆ. ಅವ್ರಿಗೆ ನಾವು ಅರ್ಥ ಮಾಡಿಸುವಂತ ಒಂದು ಆ, ಪರಿಸ್ಥಿತಿ ಎದುರಾಗಲ್ಲ, ಅಥವಾ ಕನ್ವಿನ್ಸ್ ಮಾಡುವಂತ ಪರಿಸ್ಥಿತಿ ಎದುರಾಗಲ್ಲ. ಇದರ ಅವ್ರು ಅದು ಬೇಕು ಅಥವಾ ಬೇಡ, ಈ ಎರಡಲ್ಲೇ ಕ್ಲಿಯರ್ ಆಗಿರ್ತಾರೆ. ಸೊ ಅದೇ ರೀತಿ ಆ, ಈ ಸಿ ಈ ಸಿನಿಮಾದಲ್ಲೂ ಕೂಡ ಆಯ್ತು ಎರಡು ಹಾಡುಗಳು. ಒಂದು ಅವರು ಮತ್ತು ಕಾವ್ಯ ಶೆಟ್ಟಿ ಅವರ ನಡುವೆ ಇರುವಂತ ಪ್ರೇಮಗೀತೆ ಮಾಯಗಾರ ಅಂತ ಹಾಡು, ಇನ್ನೊಂದು ಮಗುವೆ ಅಂತ, ಮಗು ಮತ್ತೆ ತಂದೆ ಮತ್ತೆ ಬರುವಂತ ಒಂದು ಬಾಂಧವ್ಯದ ಗೀತೆ. ಆ ನನಗೆ ತುಂಬಾ ಖುಷಿ ಕೊಡ್ತು. ಎಸ್ಪೆಷಲಿ ಅಶ್ವಿನ್ ಅವರ ಕಂಪೋಸಿಷನ್ ತುಂಬಾ ಚೆನ್ನಾಗಿತ್ತು. ನಾನು ರೆಕಾರ್ಡಿಂಗ್ ಟೈಮಲ್ಲೂ ಇದ್ದೆ, ಒಂದೇ ದಿನ ನಾವು ರೆಕಾರ್ಡಿಂಗ್ ಮಾಡಿದ್ವಿ. ಅದೆಲ್ಲವೂ ಕೂಡ ಒಂದು ಆ, ಅದ್ಭುತವಾದಂತ ಅನುಭವವನ್ನು ಕೊಡ್ತು ಅಂತ ಹೇಳ್ಬೋದು. ಸೊ ನಿಮಗೊಂದು ಸಿಹಿ ಸುದ್ದಿ, ಆ, ಸಂಪೂರ್ಣ ತಂಡಕ್ಕೆ ಸಿಹಿ ಸುದ್ದಿಯನ್ನು ಕೊಡ್ಲಿ. ಆ, ನಿರ್ಮಾಪಕರಿಗೆ ಧನ್ಯವಾದ, ಯಾಕಂದ್ರೆ ಆ, ಬೆನ್ನೆಲುಬಾಗಿ ನಿಂತದಕ್ಕೆ. ಸೊ ಇಬ್ಬರಿಗೂ ಹೇಳೋದಿಷ್ಟೇ, ನಿರ್ದೇಶಕರು ಮತ್ತು ನಿರ್ಮಾಪಕರಿಗೆ, ಸಿಹಿ ಕಹಿ ಏನಾದರೂ ಪ್ರತಿ ಕ್ಷಣ ಜೊತೆಯಾಗಿರಿ, ಸಿಹಿ ಸುದ್ದಿಗಳು ಸಿಗ್ತಾ ಇರ್ಲಿ. Thank you, thank you so much.
ಎರಡು ಸಾಂಗ್ ಬರ್ದಿದ್ದಾರೆ ಸರ್. ಅದು ನೆಕ್ಸ್ಟ್ ಹಂತ ಹಂತವಾಗಿ ಅದನ್ನ ನಾವು ರಿಲೀಸ್ ಮಾಡ್ಕೊಂಡು ಹೋಗ್ತೀವಿ ಸಾಂಗ್ ಪ್ರಮೋಷನ್ಸ್ ಜೊತೆಗೆ.
ಈ ಪೋಸ್ಟ್ರು ಮತ್ತು ಈಗ ನಿಮ್ಮನ್ನು ನೋಡಿದ್ರೆ ಐಡೆಂಟಿಫೈ ಮಾಡ್ತಾರೆ.
ಹೌದು, ನನ್ಗೆ ಆ, ಅದೇ ಆ, ಪ್ರತಿ ರೈಟರ್ ಒಬ್ಬ ಆಕ್ಟರ್ ಇರ್ತಾನೆ ಅನ್ನೋದಕ್ಕೆ ಈ ಪೋಸ್ಟರ್ ಕಾರಣ. ಈಗ ಈ ಇದೇನ್ ಲುಕ್ ಇದೆ ಇದು ಇದು ನಂದು ನೆಕ್ಸ್ಟ್ ಮುಂದಿನ ಸಿನಿಮಾದ ಶೂಟಿಂಗ್ ನಡೀತಾ ಇದೆ. ಆ ಸಿನಿಮಾದಗೋಸ್ಕರ ಈ ಪರ್ಟಿಕ್ಯುಲರ್ ಲುಕ್ ಅಲ್ಲಿ ಇದ್ದೀನಿ. ಆಸ್ ಅನ್ ಆಕ್ಟರ್ ನನ್ಗೆ ಒಂದೇ ತರನೇ ಎಲ್ಲಾ ಸಿನಿಮಾದಲ್ಲೂ ಕಾಣಿಸ್ಕೊಂಡ್ ಬೇಡ ಅಂತಾನೆ ನಾನು ಫಸ್ಟ್ ಆಫ್ ಆಲ್ ನನ್ನ ನನ್ನೊಂದು ಬ- ಬ- ಒಂದು ಮನ್ಸಲ್ಲಿತ್ತು ನನ್ಗೆ, ಒಂದೇ ತರನೇ ಎಲ್ಲಾ ಸಿನಿಮಾದಲ್ಲೂ ಕಾಣಿಸ್ತಾ ಇರ್ತಾನೆ ತರ ಬೇಡ. Because ನಾನು ಏನು ಇನ್ಸ್ಪೈರ್ ಆಗಿರೋದು ಸಾಕಷ್ಟು ಜನ ಆ, ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ಬೇರೆ ಬೇರೆ ತರ ಆ, ಏನು ಅವ್ರು ಹಾ ವಿಕ್ರಮ್ ಆಗಿರ್ಬೋದು ಅಥವಾ ಸೂರ್ಯ ಅವರಾಗಿರ್ಬೋದು, ಈ ತರ ತುಂಬಾ ಬೇರೆ ಬೇರೆ ಆ, ಆ, ಏನು ಹಲವಾರು ದಿಗ್ಗಜನ ನೋಡ್ಕೊಂಡು ಆಯ್ತು ನಾವು ಇದೇ ತರ ಒಂದು ದಾರಿಲಿ ಒಂದ್ ಸ್ವಲ್ಪ ಫಾಲೋ ಮಾಡೋಣ, ಎವ್ರಿ ಸಿನಿಮಾದಲ್ಲೂ ಒಂದು ಹೊಸ ವಿಚಿತ್ರವಾಗಿ ಒಂದು ವಿಭಿನ್ನವಾದ ಲುಕ್ ಅಲ್ಲಿ ಬ- ಆ, ಏನು ಬರೋಣ ಅಂತಾನೆ ಆ ಪಾತ್ರಕ್ಕೆ ಏನ್ ಬೇಕೋ ಅದಕ್ಕೆ ರೆಡಿಯಾಗಿ ನಾನು ಬರ್ತೀನಿ.
ವಿಕ್ರಮ್ ವಿಕ್ರಮ್.
ಬಟ್ ಇದಕ್ಕೆ ಆತರ ರೆಡಿ ಆಗಿಲ್ಲ, but I had to wear something else, but still ಹಾಗೆ ಬಂದಿದ್ದೀನಿ ಸ್ಕ್ರೀನ್ ಮೇಲೆ.
ಆ ಈ ಈ ಪಾತ್ರ ಮಾಡೋ ಸ್ಥಿತಿಗೆ ಎಷ್ಟು ಸಮಯ ತಗೊಂಡ್ರಿ ನೀವು?
ಸರ್, ಇದು actually very good question sir. ಇದು ಆಕ್ಚುಲಿ ಇದು ಬರಿಬೇಕಂದ್ರೆ ಒಂದು ಆ, ಅದು ಹೇಗಾಗತ್ತೆ ಅಂದ್ರೆ ಆಮ್, ಕೆಲವು ಪಾತ್ರಗಳು ಈಸಿಯಾಗಿ ಬರ್ದ್ಬಿಡ್ತೀವಿ, ಕೆಲವು ಪಾತ್ರಗಳು ಡಿಫಿಕಲ್ಟ್ ಆಗ್ತಾ ಇದ್ದಂಗೆನೆ ನಮ್ಗೆ ಚಾಲೆಂಜಸ್ ಅಂತ ಒಂದು ಬರುತ್ತೆ. ಸೊ ಈ ತರ ಇಂಪಾರ್ಟೆಂಟ್ ಸಬ್ಜೆಕ್ಟ್ ಎಲ್ಲದನ್ನು ಇದನ್ನ ಒಂದು ತಗೊಂಡು ಇದನ್ನ ನಾನೇ ಮಾಡ್ಬೇಕು ಅನ್ನೋದಕ್ಕೂ ಅನ್ಸೋದಕ್ಕೂ ನನ್ಗೆ ಅನ್ಸಿದ್ದು ಇದಕ್ಕೆ ನಾನೊಂದು ಜಸ್ಟಿಸ್ ಕೊಡ್ಬೋದು ಈ ತರ ಪರ್ಟಿಕ್ಯುಲರ್ ಕ್ಯಾರೆಕ್ಟರ್ಗೆ. Because ನನ್ ಮನ್ಸಲ್ಲಿ ಏನ್ ಟ್ರಾವೆಲ್ ಆಗ್ತಾ ಇದ್ದು ಅದನ್ನ ನಾನು ಬೇರೆಯವ್ರಿಗೆ ತಿಳಿಸಿ ಮಾಡ್ಸೋದಕ್ಕಿಂತ ಫಸ್ಟ್ ಪ್ರಯತ್ನ ಇದನ್ನೇ ನಾನೇ ಮಾಡ್ಬೇಡ ಅಂತಾನೆ ಫಸ್ಟ್ ಪೋಸ್ಟರ್ ಅಲ್ಲಿ ನಾನು ಈ ತರ ಬಂದಿದ್ದೀನಿ ನಾನು. ಅಂಡ್ ನಾರ್ಮಲಿ ಮನೆಗಳಲ್ಲೂ ಎಲ್ಲರೂ ಹೇಳ್ತಾ ಇರ್ತಾರೆ, ಅಮ್ಮಂದಿರಾಗ್ಲಿ ನಾವ್ ಏನೇ ತುಂಟತನ ಮಾಡ್ಲಿ ಏನೇ ಗಲಾಟೆ ಮಾಡಿದ್ರು ನಾವು ನಿನ್ನ ಒಂಬತ್ತು ತಿಂಗಳು ಹೆತ್ತಿ ನೀನ್ ಈ ತರ ನನ್ಗೆ ಹಿಂಗ್ ಮೋಸ ಮಾಡ್ಬಿಡ್ತೀಯ, ಈ ತರ ಗ- ಗಲಾಟೆ ಮಾಡ್ತೇನೆ ನೀನು ಅಂತದನ್ನು. ಸೊ ನಮ್ಮ ಮನೆಗಳಲ್ಲಿ ಈ ಮಾತುಗಳು ಕೇಳಿಸ್ಕೊಂಡ್ ಬೆಳೆದಿರೋರು ನಾವೆಲ್ಲರೂ ಒಂದಲ್ಲ ಒಂದ್ ಕ- ಕಡೆಗೆ ಇದೆಲ್ಲೋ ನಮ್ಮ ಮನೇಲಿದ್ರು ಪಕ್ಕದ ಮನೆಯಾದ್ರು ಕೇಳಿ ಕೇಳಿಸ್ಕೊಂಡಿರ್ತೀವಿ. ಸೊ ಈ ಒಂಬತ್ತು ತಿಂಗಳು ಹೆತ್ತು ಇದು ಯಾಕೆ ಇದು ಹೆಂಗ ಸಾಧ್ಯ, ಇದು ಇಷ್ಟೊಂದು ಹೇಳ್ಬಿಡ್ತಾರಲ್ಲ ನನ್ನ ಮೇಲೆ ಇಷ್ಟು ಈಸಿಯಾಗಿ ನಾನು ಏನೋ ಮಾಡ್ಕೊಟ್ಟಿದ್ನಲ್ಲ ಅಂದ್ಬಿಟ್ಟು. ಸೊ ಆ ಒಂದು ಎಮೋಷನ್ ಕಂಟೆಂಟ್ ನಮ್ಮ ಮನೆಗಳಲ್ಲೇ ಇರುತ್ತೆ ಕತೆಗಳೆಲ್ಲಾದ್ರೂ ನಮ್ಮ ಜನಸಾಮಾನ್ಯರಲ್ಲೇನೆ. ಸೊ ಆ ತರ ಒಂದು ಕತೆನ ಆಯ್ಕೆ ಮಾಡಿ ಇದನ್ನೊಂದು ನಾನ್ ಲೀನಿಯರ್ ಸ್ಕ್ರಿಪ್ಟ್ ಅಲ್ಲಿ ಬರ್ದಿರೋಂತ ಪ್ರಯತ್ನ ಇದು. ಅಂದ್ರೆ ನಿಮ್ಗೆ ಸಿನಿಮಾ ನೋಡ್ತಾ ಇರ್ಬೇಕಾದ್ರೆ ನಿಮ್ಗೆ ಒನ್ ಫ್ಲೋ ಅಲ್ಲಿ ಎಂಡ್ ವರ್ಗೂ ಹೋಗಲ್ಲ ಇದು, ಸ್ವಲ್ಪ ಎಲ್ಲ ನಾನ್ ಲೀನಿಯರ್ ಅಲ್ಲಿನೇ ನಾವು ಓಪನ್ ಅಪ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಎಂಡ್ ವರ್ಗುನು ಸಿನಿಮಾ ವಿತ್ ಫನ್ ಫೀಲ್ಡ್. ಅದೊಂದು ಪ್ರಾಮಿಸ್ ಮಾಡಿದೀನಿ ನಾನು, ಎವ್ರಿ ಹಂತದಲ್ಲಿ ನೀವು ನಗ್ತಾ ಇರ್ತೀರ ಸಿನಿಮಾಲಿ. Thank you, thank you everybody. Okay.
Praveena, Praveen sir.
ನೀವು Before the photo session ನಾನು ಎಲ್ಲ ಮಾಧ್ಯಮ ಮಿತ್ರರಿಗೂ ಕೇಳ್ಕೊಳೋದು, ಈ ತರ ಒಂದು new gen kind of films ಇನ್ಮೇಲೆ ಕನ್ನಡದಲ್ಲಿ ಬರುತ್ತೆ. ನಾನಂದ್ರೆ ಬೇರೆಯವರು ಮಾಡ್ತಾರೆ. ಸೊ ಎಲ್ಲರಿಗೂ ಇದೇ ತರ ಸಪೋರ್ಟ್ ಮಾಡಿ. ಅಂಡ್ ಇದು ಪ್ರೆಗ್ನೆಂಟ್ ಅಂತ ಈಗ ಅನೌನ್ಸ್ ಮಾಡಿದೀವಿ. ಮುಂದೆ ಹಂತ ಹಂತವಾಗಿ ನನ್ನ ಸೀಮಂತ ಕೂಡ ಮಾಡಿ ಡೆಲಿವರಿ ಡೆಲಿವರಿ ಕೂಡ ನನ್ಗೆ ದಯವಿಟ್ಟು ಮಾಡಿಸ್ಕೊಡಿ. ಸ್ಕ್ರೀನ್ ಮೇಲೆ ಸ್ಕ್ರೀನ್ ಮೇಲೆ ಡೆಲಿವರಿ ಆಗಿದ ತಕ್ಷಣ ಮತ್ತೆ ಪ್ರೋತ್ಸಾಹಿಸಿ. ಮತ್ತೆ ಹ- ಸಾಕಷ್ಟು ಪ್ರಯತ್ನ ಇದೆ ನಮ್ಗ ತಂಡದಿಂದ. ಸೊ ಎಲ್ಲರಿಗೂ ತುಂಬಾ thanks.
Ready sir, ready. Ready madam, ಸ್ವಲ್ಪ ಕ್ರಾಸ್ ಹತ್ರ ಬನ್ನಿ. ರೆಡಿ.
ಅವರೇ ಡಾಕ್ಟ್ರು.
ನೆಕ್ಸ್ಟ್ ಮೈಸೂರು
ಜೊತೆ ಕರ್ಕೊಂಡ್ಬರ್ತೀನಿ.
ಬರ್ತಾ ಇದೆ. ನಮ್ದು ಆ ಕಡೆಯಿಂದ ಕಾರ್ ಐತೆ, ಅದ್ರಲ್ಲಿ ನಾನು ಬಂದ್ರು ಕೆಂಗೇರಿ ಹೋಗಿ.